ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ VSSDB Kannada vlogs ಚಾನಲ್ಗೆ ಆತ್ಮೀಯವಾದ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಈ ವಿಡಿಯೋ ಬಂದುಬಿಟ್ಟು ನಮ್ಮೂರಲ್ಲಿ dodammana habba ಅಂತ ಹೇಳಿದೆ ಅಲ್ವಾ. dodammana habbaಕ್ಕೆ ನಮ್ಮನೆಯಿಂದ ಪುನಃ ಹೊರಡ್ತಾ ಇದೆ. ಮೊನ್ನೆ ಅಲ್ಲಿಂದ ಬಂದು ವೀಡಿಯೋನ ಅಪ್ಲೋಡ್ ಮಾಡಿದೆ. ನನ್ನ ತಂಗಿ ಮಗ ಬಂದಿದ್ದ. ಇವತ್ತು ಪುನಃ ಹಬ್ಬ ಇವತ್ತು ಮತ್ತು ನಾಳೆ ಇದ್ದಿದ್ದರಿಂದ ಇವತ್ತು ಬೆಳಗ್ಗೆ ನಾವು ಹೊರಡ್ತಾ ಇದ್ದೋ.
ನಮ್ಮ dodamma ಅಂದ್ರೆ ನಿಂಗೆ ತುಂಬ ಇಷ್ಟ.
ನನ್ನ ಚಿಕ್ಕ ಮಗ ಬಂದಿರಲಿಲ್ಲ, ಅವನಿಗೆ ಸ್ಕೂಲಿತ್ತು ಮತ್ತು ಹಸ್ಬೆಂಡ್ ಒಬ್ಬರೇ ಆಗ್ತಾರೆ ಅಂತ ಹೇಳಿ ಅವನ್ನ ಬಿಟ್ಟು ನಾವು ಮೂರಾಳು ಬೆಳಗ್ಗೆನೇ ಹೊರಟ್ವಿ. ಚೆನ್ನಾಗಿತ್ತು ಅವತ್ತಿನ ದಿನ ಹಾಗೂ ನೆಕ್ಸ್ಟ್ ಡೇ ಎರಡು ದಿನವೂ ತುಂಬ ತುಂಬಾ ಚೆನ್ನಾಗಿತ್ತು. ಈ ವಿಡಿಯೋನ ಮಿಸ್ ಮಾಡ್ದೇ ಫುಲ್ ನೋಡಿ ಆಯಿತಾ, ನಿಮಗಂತೂ 100% ಖುಷಿಯಾಗುತ್ತೆ. ಯಾಕೆಂತ ಹೇಳಿದ್ರೆ ಗ್ರಾಮದೇವತೆ, ನಮ್ಮ ಊರಿನ ಗ್ರಾಮದೇವತೆ ಹಬ್ಬ. ಹೆಚ್ಚು ಕಮ್ಮಿ 2010ರಲ್ಲಾಗಿತ್ತು ಆ ಹಬ್ಬ. ಅದಾದಮೇಲೆ ಇವಾಗಲೇ ಆಗಿದ್ದು 2024, ಅಂದರೆ 14 ವರ್ಷನೇ ಕಳೆದೋಯ್ತು. 14 ವರ್ಷದ ನಂತರ ಹಬ್ಬ ಆಗಿದ್ದ ಖುಷಿಗೆ ಎಷ್ಟೊಂದು ಜನ ಎಲ್ಲ ಊರಿಂದನೂ ಬಂದಿದ್ದರು. ತುಂಬಾ ಚೆನ್ನಾಗಿತ್ತು. 2010 ಅಂದರೆ ನಮ್ಮ ಮದುವೆ ಆದ ವರ್ಷ. ನಾವು ಮದುವೆ ಆದಾಗ ಆಗಿದ್ದ ಹಬ್ಬ dodammana habba ಇವತ್ತೇ ಆಗ್ತಾ ಇರೋದು. ಅದೊಂಥರ ಖುಷಿ. ಯಾಕೆ ಅಂತ ಹೇಳಿದ್ರೆ dodammana habba ಮಾಡಬೇಕು ಅಂತ ಹೇಳಿದ್ರೆ ಎಲ್ಲರೂ ಸೇರಬೇಕು, ಅದೇನೆಲ್ಲ ಪದ್ಧತಿಗಳಿದೆ, ಅದ್ರ ಬಗ್ಗೆ ನನಗೆ ಫುಲ್ ಗೊತ್ತಿಲ್ಲ. ಅಂದರೆ ಊರವರೆಲ್ಲ ಸೇರಬೇಕು, ಎಲ್ಲರೂ ಸೇರಿ ಮಾಡಬೇಕು, ಆ ಥರ ಏನೆಲ್ಲ ಸಂಪ್ರದಾಯಗಳಿದೆ. ಅದಕ್ಕೆ ಅಂತ ಹೇಳಿ ಅಷ್ಟು ವರ್ಷ gap ಆದಮೇಲೆ ಮಾಡ್ತಾಯಿದ್ದಾರೆ ಎಲ್ಲ ಒಟ್ಟಿಗೆ ಸೇರಿ. ಅದರಲ್ಲೂ ಈಗಲೂ ಊರಿನ ಕಡೆ ಯಜಮಾನ್ರು ಪಟೇಲರು ಅನ್ನೋ ಸಂಪ್ರದಾಯಗಳೆಲ್ಲ ಇದೆ. ನಮ್ಮಪ್ಪನೇ ಯಜಮಾನ, ನಮ್ಮಪ್ಪ ಯಜಮಾನ ಆದಾಗ ಆಗ್ತಾಯಿರೋ ಹಬ್ಬ ಅಂತ ಹೇಳೋ ಒಂದು ಖುಷಿ ಬೇರೆ ನಮಗೆ.
ಇಲ್ಲಿ ಹೂ ಚಟ್ಟಿ ಮೇಲೆ ನೋಡು.
ಚಂದ ಅಲ್ಲ. ಈಗ ಏನೇ ಕೋರ್ಟು ಸ್ಟೇಷನ್ ಏನೇ ಇದ್ದರೂ ಆಗಿನ ಕಾಲದಲ್ಲಿ ಚೇರ್ಮನ್ರು, ಯಜಮಾನ್ರು, ಪಟೇಲರು ಅಂತ ಕೆಲವೊಂದು ಹುದ್ದೆಗಳೇ ಅಂತ ಹೇಳ್ಬೋದು ಇತ್ತಲ್ವ, ಅದು ಇವಾಗಲೂ ಕೂಡ ಇದೆ ಅಲ್ವಾ, ಅದೊಂದು ಖುಷಿ.
ಇಲ್ಲಿ ನೋಡು, ಇಲ್ಲಿ ಈ ಗಿಡದ ಮೇಲೆ.
ಇದು ನೋಡಿ ನಮ್ಮ ಮನೆ. ಎಷ್ಟೇ ಹಳೆ ಮನೆ ಆದರೂ ಅದೊಂಥರ ಸೆಂಟಿಮೆಂಟ್ ಇರುತ್ತೆ ಅಲ್ವಾ ಫ್ರೆಂಡ್ಸ್. ಅದೇನೋ ಆ ಮನೆ ನೋಡಬೇಕಾದ್ರೆ ಒಂಥರ ಖುಷಿ ಆಗುತ್ತೆ ನಮಗೆ.
ಹಾಯ್ ಮಾಡು.
ಹೆಚ್ಚು ಕಮ್ಮಿ ಈ ಮನೆಗೆ ತುಂಬಾ ಹಳೇ ಮನೆ, ಎಷ್ಟು ವರ್ಷ ಆಗಿದೆ ಅಂತ ಅಂದಾಜು ಒಂದು 40 ವರ್ಷದ ಮೇಲೆ ಆಗಿದೆ ಅನ್ಕೋತೀನಿ.
ಹಾಯ್ ಫ್ರೆಂಡ್ಸ್ ಹೇಳು. ರಕ್ಷಿತ್ ಅಂಡಬೇಡ್ದು.
ನಾವು 40-45 ವರ್ಷನೇ ಆಗಿರಬೇಕು.
ಏನವ್ವ?
ಹಳೆ ಮನೆ ಆದ್ರೂ ಅದೊಂಥರ ನೆಮ್ಮದಿ, ಖುಷಿ, ಅದೊಂಥರ ಆ ಫೀಲಿಂಗ್ ಇದೆಯಲ್ಲ, ಅದನ್ನ ಹೇಳ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ.
ಯಾರು ನಾನು? ಯಾವತ್ತೆ? ಫೇತತ್ತೆ. ಯಾರು ಕೊಟ್ಟಿದ್ದು ಚಾಕ್ಲೇಟ್ ನಿನ್ಗೆ?
ಆ ಥರ ಒಂದು ಫೀಲಿಂಗ್ ಇದೆ ಈ ಮನೇಲಿ.
ನಾನ್
ಆದರೂ ತಮ್ಮನಿಗೆ ಇದನ್ನ ಬಿಟ್ಟು ಹೊಸ ಮನೆ ಮಾಡಬೇಕು ಅಂತ ಆಸೆ ಇದೆ. ಇವಾಗ ಎಲ್ಲರಿಗೂ ಕನಸು ಅದೊಂದಲ್ವಾ, ಒಂದು ಮನೆ ಕಟ್ಟಬೇಕು ಅಂತ.
ವಿಸ್ಮಿ ನಿನಗೆ ಕೊಟ್ಟೆ ತಾನೆ?
ಇವಾಗಿನ ಟ್ರೆಂಡಿಗೆ ತಕ್ಕಂಗೆ ಕಟ್ಟಬೇಕು ಅಂತ ಒಂದು ಆಸೆ ಇದೆ. ನನಗೂ ಕೂಡ ಅವನು ಏಳಿಗೆ ಆಗಬೇಕು ಅನ್ನೋದೊಂದು ಖುಷಿ ಇದೆ. ನೋಡೋಣ, ಸದ್ಯಕ್ಕಿಲ್ಲ ಅಂತ ಅಂದ್ರೂ ಅವನು ಹೊಸ ಮನೆ ಮಾಡೋ ಕನಸು ಆದಷ್ಟು ಬೇಗ ನೆರವೇರಲಿ ಅಂತ ಅಂದ್ಕೊತೀನಿ. ಆದರೆ ಯಾವುದೇ ಹೊಸ ಮನೆ ಆದ್ರೂ ಈ ಮನೇಲಿ ನಾವು ಹುಟ್ಟಿ ಬೆಳೆದಿರೋ ಮನೆ, ನಾವು ಆಟಾಡಿರೋ ಮನೆ, ನಮ್ಮ ಮಕ್ಕಳು ಮೊಮ್ಮಕ್ಕಳು, ತಾತ ಮುತ್ತಾತ ತಂದಿರ್, ಅಜ್ಜ ಅಜ್ಜಿ ಎಲ್ಲರನ್ನೂ ಕಂಡಿರೋ ಮನೆ.
ಗಂಟೆ ಹೋಯ್ತಲ್ಲ ಪುನಃ.
ಇದೊಂಥರ ನಮ್ಮನೆ ಜೇನುಗೂಡು ಅಂತ ಹೇಳ್ಬೋದು. ನಾನು ಅವತ್ತೇ ಹೇಳಿದೆ, ನಮ್ಮ ಅತ್ತೆಯರುಗಳಿಗೆ ನಮ್ಮನೆ ಅಂದರೆ ತುಂಬ ಇಷ್ಟ ಅಂತ. ಎಲ್ರಿಗೂ ನಮ್ಮ ಮನೆ ನೋಡಿದ್ರೆ ಅದೊಂಥರ ಸೆಂಟಿಮೆಂಟ್. ಈ ಮನೇಲಿ ಏನೋ ಒಂಥರ ಸೆಳ್ತಾ ಇದೆ, ಅದೊಂಥರ ಮಿಕ್ಸ್ ಫೀಲಿಂಗ್. ನೋಡಿ, ದೇವ್ರ ರೂಮು ಅಡುಗೆ ಮನೇಲೆ. ನಮ್ಮೂರಲ್ಲಿ ಜಾಸ್ತಿ ಹಾಗೇನೆ, ಹಳ್ಳಿ ಕಡೆ ಎಲ್ಲ ಅಡುಗೆ ಮನೇಲೇ ದೇವ್ರ ರೂಮ್ ಮಾಡ್ಕೊಂಡಿರ್ತಾರೆ ಅಲ್ವಾ. ನೆಕ್ಸ್ಟ್ ಹೊಸ ಮನೆ ಮಾಡಿದಾಗ ಎಲ್ಲ ಚೇಂಜ್ ಚೇಂಜ್ ಮಾಡಿದ್ರಾಯ್ತು ಅಂತ ಅಂದ್ಕೊಂಡು ಏನು ಬದಲಾವಣೆ ಮಾಡಿಲ್ಲ. ಇರೋ ಮನೇನ ಹಾಗೆ ಆಲ್ಟ್ರ್ ಮಾಡ್ಕೊಂಡಿದ್ದೀವಿ. ಹಾಗೆ ಹಬ್ಬದ ದಿನ ಎಷ್ಟು ಕೆಲಸ ಮಾಡಿದರೂ ಮುಗಿಯೋದೇ ಇಲ್ಲ ಅಲ್ಲ. ಹಳ್ಳಿ ಕಡೆ ಅಂದರೆ ಹಿಂಗೆ ನೋಡಿ, ಒಂದು ತೊಟ್ಟಿ ಮನೆ ಇದು, ಹಿಂದೆ ದನಗಳು ಕಟ್ಟಾಕ್ಲಿಕ್ಕೆ, ದನಗಳು ಮನುಷ್ಯರು ಎಲ್ಲ ಒಂದೇ ಕಡೆ. ದನನ ದೇವ್ರುಗಳು ಅಂತ ಪೂಜೆ ಮಾಡೋ ಒಂದು ಸಂಸ್ಕೃತಿ ನಮ್ಮ ಹಳ್ಳಿ ಕಡೆ ಇರುತ್ತೆ ಅಲ್ವಾ. ಅವರು ಜನ ಊಟ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಫಸ್ಟು ದನಗಳು ಹೊಟ್ಟೆ ತುಂಬಿದ್ಯೋ ಇಲ್ವೋ ಅಂತಲೇ. ಏನು ಹಬ್ಬ ಇರಲಿ ಮದುವೆ ಇರಲಿ, ಫಸ್ಟ್ ಪ್ರಿಫರೆನ್ಸ್ ಬಂದುಬಿಟ್ಟು ದನ ಕರುಗಳಿಗೆ ನಮ್ಮ ಕಡೆ ಜಾಸ್ತಿ ಕೊಡೋದು. ಹಬ್ಬ ಅಂತ ಹೇಳಿ ಇನ್ನೂ ಯಾರೂ ಬಂದಿರಲಿಲ್ಲ. ಸಂಜೆ ಎಲ್ಲ ಬರೋರಿದ್ದರು. ನಾನೇ ಫಸ್ಟು ನೆಂಟರು, ಮನೆ ಮಗಳು ಬೇರೆ ಅಲ್ಲ, ನೆಂಟರು ಅಂತ ಹೇಳ್ಬಾರ್ದು, ಆದರೂ ಮದುವೆ ಆದಮೇಲೆ ಒಂಥರ ನೆಂಟರೇ ಅಲ್ವಾ ನಾವು. ಹೋಗಿ ಎಲ್ಲ ನಾದಿನಿ ಅಮ್ಮ ಎಲ್ಲ ಎಲ್ಲ ಕ್ಲೀನ್ ಮಾಡ್ತಾಯಿದ್ರು. ನಾನು ಹೋಗ್ಬಿಟ್ಟು ಹಂಗೆ ತರಕಾರಿಗಳೆಲ್ಲ ಇತ್ತಲ್ಲ ಅದನ್ನ ಬಿಡಿಸಿಡು ಅಂತ ಹೇಳಿದ್ರು, ಅದನ್ನೆಲ್ಲ ಬಿಡಿಸಿಡ್ತಾ ಇದ್ದೆ.
ನಾವು ನಮ್ಮ ಮನೆ ಮುಗಿಸಿ ಅಮ್ಮ ತರಕಾರಿನೂ ಇಕ್ಕಾಕು ಅಂತ ಮೆಣಸಿನ್ಕಾಯಿ ಕೆಲ್ಸರಿಲ್ಲ.
ಇನ್ಮೇಲೆ ಒಬ್ರೊಬ್ಬರು ಬರ್ಲಿಕ್ಕೆ ಶುರು ಆಗ್ತಾರೆ. ನಾದಿನಿ ಏನೋ ತಮಾಷೆ ಮಾಡ್ತಾಯಿದ್ಲು, ಅಕ್ಕ ನೀವು ಆ ಊರಿಂದ ನಿಮ್ಮ ಮನೆ ಕೆಲಸ ಮುಗಿಸ್ ಬಂದ್ರೂ ನಮ್ಮ ಕೆಲಸ ಇನ್ನೂ ಆಗಿಲ್ಲ ನೋಡಕ್ಕ ಅಂತ ಹೇಳ್ತಾಯಿದ್ಲು. ಅದಕ್ಕೆ ತಮಾಷೆ ಮಾಡ್ತಾಯಿದ್ದೆ, ನಾನು ಬಂದ್ರೂ ನೀವಿನ್ನೂ ನಾಷ್ಟನೇ ಮಾಡಲಿಕ್ಕಾಗಿಲ್ಲ ಅಂತ. ಆದರೆ ಹಬ್ಬದ ಕೆಲಸ ಅಂದರೆ ಗೊತ್ತಲ್ಲ, ಮಾಡಿದ್ರು ಎಷ್ಟು ಮಾಡಿದರೂ ಮುಗಿಯೋದೇ ಇಲ್ಲ. ಅದರಲ್ಲೂ ಹಬ್ಬ ಅಂತ ಹೇಳಿದರೆ ಮದುವೆ ಥರನೇ ಮಾಡ್ತಾರೆ. ಅವತ್ತು ನಮ್ಮೂರಲ್ಲಿ ಒಂದು ಜನ ಆದರೂ ಇದ್ದರು ಅಂದರೆ ಅಬ್ಬಾ ಎಷ್ಟು, ನಾನು ಹುಟ್ಟಿದ ಮೇಲೆ ಅಷ್ಟೊಂದು ಜನ ನೋಡೇ ಇಲ್ಲ ಅನ್ಕೋತೀನಿ.
ಕೊಡು. ಹೊಟ್ಟೆನೂ ಬೈಕೊಳಕಿಲ್ಲ, ಏನು ಬೈಕೊಳಕಿಲ್ಲ, ಕೊಡು.
ಅಂದರೆ 2010ರಲ್ಲಿ ಮಾಡಿರೋ ಹಬ್ಬದ ನೆನಪು ಅಷ್ಟಾಗಿ ನನಗೆ ಇಲ್ಲ, ಮರ್ತೋಗಿದೆ. ಆದರೆ 2010ರಲ್ಲಿ ಹಬ್ಬ ಆಗಿತ್ತು, ಬಟ್ ಇಷ್ಟೊಂದು ನೆನಪುಗಳಂತೂ ಇಲ್ಲ. ಈ ವರ್ಷದ ಹಬ್ಬದ್ದು ನೆನಪುಗಳು ಆಲ್ಮೋಸ್ಟ್ ಅಲ್ಲಿ ಮರಿತೀವಿ ಅಂತ ಹೇಳಿದ್ರು ಇವಾಗ ಯೂಟ್ಯೂಬಲ್ಲಿ ಅಪ್ಲೋಡ್ ಆಗಿರುತ್ತೆ ಅಲ್ವಾ, ಆ ನೆನಪುಗಳು ಹಾಗೇ ಇರುತ್ತೆ.
ಇವತ್ತು ಈ ಹಬ್ಬದ ದಿನ ಎಲ್ಲರ ಮನೆಗೂ ಬೆಟ್ಟದಪುರದಲ್ಲಿ ಏನು ಖಾಲಿ ಆಯಿತೋ ಇಲ್ವೋ ಗೊತ್ತಿಲ್ಲ, ನೀರು ಟ್ಯಾಂಕ್ಗಳಂತೂ ಫುಲ್ ಖಾಲಿಯಾಗಿದೆ. ನಮ್ಮನೆದು ಬಾಗ್ಲೊಳಗೆ ಇಡಿಸ್ತಾ ಇರಲಿಲ್ಲ, ಅದಕ್ಕೆ ಹಂಚ ಮೇಲೆ ಹತ್ತಿ ಅಲ್ಲಿಂದ ಇಳಿಸೋ ಸರ್ಕಸ್ ನಡೀತಾ ಇತ್ತು. ಇದೆಂತ ಇತ್ತು ಗೊತ್ತಾ, ಇದು ತಂದುಬಿಟ್ಟು ನೀರು ತುಂಬಿಸಿ ಒಂದು ಜಗಲಿ ಮೇಲೆ ಇಟ್ಟಿದ್ವಿ. ಅದು ಒಂದು ಅರ್ಧ ತುಂಬದಕ್ಕೆ ದಡಾರಂತ ಬಿದ್ದೋಯ್ತು. ಆದರೆ ಪುಣ್ಯಕ್ಕೆ ಒಡೆದೇ ಹೋಗಿಲ್ಲ, ಒಡೆದೋಗಿಲ್ಲ, ಒಡೆದೇ ಹೋಗಿಲ್ಲ ಅಲ್ಲ, ಒಡೆದೋಗಿಲ್ಲ. ಅದೊಂದು ಖುಷಿ ಆಯಿತು. ಅದಕ್ಕೆ ನನ್ನ ತಮ್ಮ ತಮಾಷೆ ಮಾಡ್ತಿದ್ದ, ಹೋಯ್ತಿತ್ತು ದುಡ್ಡು ಇವಾಗ ಈ ಕ್ಯಾನ್ದು ಅಂತ. ಆದರೆ ಅವತ್ತು ಕ್ಯಾನ್ ತಂದಿದ್ದೆ ವೇಸ್ಟ್ ಅನ್ನಿಸ್ತು. ಶನಿವಾರ ಅಲ್ಲ, ಸಾರಿ, ಶುಕ್ರವಾರ ಹಬ್ಬ ಆಗಿದ್ದು. ಶುಕ್ರವಾರ ಬಿಟ್ಟಿದ್ದ ನೀರು ಶನಿವಾರ ಗಂಟ್ಲು ನೀರು ಬಿಟ್ಟಂಗೆ ಇತ್ತು ಹಬ್ಬ ಅಂತ ಹೇಳಿಬಿಟ್ಟು ನೀರು ಬಿಟ್ಬಿಟ್ಟಿದ್ರು. ಟೈಮಿಂಗ್ಸ್ ಏನಿರಲಿಲ್ಲ ತಮ್ಮ ಅಂತ ಇದ್ದದಕ್ಕೆ. ಇವಾಗ ನೋಡಿ ಎಲ್ಲ ಕ್ಯಾನ್ ಸ್ವಲ್ಪ ಒಂಥರ ಒಳಗಡೆ ಹೋದಂಗಾಗಿದೆ ಅಲ್ಲ.
ನೋಡಿ ಫ್ರೆಂಡ್ಸ್, ವಿಡಿಯೋಗೋಸ್ಕರ ಪಾತ್ರೆ ಉಡ್ತಾವ್ರೆ ನಮ್ಮಕ್ಕೆ.
ಇವಾಗ ಕ್ಯಾನ್ ಒಡೆದೋಗಿದೆ, ಕ್ಯಾನ್ ಹೋಯ್ತಿತ್ತು. ಇತ್ತಾಗಿ ನೀರು ಸುಮ್ಮನೆ ಬಿಡ್ತಾಯಿದ್ರು. ನಾನು ಹಿಂಗೆ ಅಂತ ಗೊತ್ತಿದ್ರೆ, ನೀರು ಬಿಡ್ತಾರೆ ಅಂತ ಗೊತ್ತಿದ್ರೆ ತರ್ತಾನೆ ಇರಲಿಲ್ಲ ಅಂತ ತಮಾಷೆ ಮಾಡ್ತಾಯಿದ್ದ. ಹಾಗೆ ಇವಾಗ ಸಂಜೆ ಅಲ್ಲ, ನಾಳೆ ನೆಕ್ಸ್ಟ್ ಡೇ ಅಡುಗೆಗಿರೋ ಪಾತ್ರೆಗಳನ್ನೆಲ್ಲ ತರಿಸಿದ್ವಲ್ವ, ಅದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಅದಕ್ಕೆ ನಾದಿನಿ ಮತ್ತು ತಂಗಿ ತಮಾಷೆ ಮಾಡ್ತಾಯಿದ್ಲು, ಬರೀ ವೀಡಿಯೋಗೋಸ್ಕರ ಪೋಸ್ ಕೊಡ್ಬೇಡ, ನೀಟಾಗಿ ಉಜ್ಜು, ಒಳಗೆಲ್ಲ ನೀಟಾಗಿರಬೇಕು ಅಂತ ಹೇಳಿ ತಮಾಷೆ ಮಾಡ್ತಾಯಿದ್ರು. ಆವಾಗ ಮಳೆ ಬೇರೆ ಫ್ರೆಂಡ್ಸ್, ಎಷ್ಟು ಮಳೆ ಇತ್ತು ಅಂದರೆ ಹಿಂದಿನ ದಿನವೂ ತುಂಬಾ ಮಳೆ ಇತ್ತು. ಆದರೆ ದೇವ್ರ ಪುಣ್ಯ ಅಂತಲೇ ಹೇಳ್ಬೋದು, ಅಷ್ಟು ವರ್ಷಗಳ ನಂತರ ಹಬ್ಬ ಮಾಡಿದ್ಕೂ ನೆಕ್ಸ್ಟ್ ಅವತ್ತು ಮತ್ತು ನೆಕ್ಸ್ಟ್ ಡೇ ಮಳೆ ಇರಲಿಲ್ಲ. ನೆಕ್ಸ್ಟ್ ಡೇ ಅಂತ ಹೇಳಿದ್ರೆ ಒಂದು ಸಂಜೆ ಆಗ್ಬೇಕಾದ್ರೆ ಬಂತು ಅಷ್ಟೇ. ಆದರೆ ಬೆಳಗ್ಗೆ ಮಳೆ ಅಂತೂ ಹೊಡೆದಿಲ್ಲ ಅವತ್ತು, ಅದೊಂದೇ ಸಮಾಧಾನ. ಅಷ್ಟು ವರ್ಷದ ನಂತರ ಹಬ್ಬ ಮಾಡಿದ್ಕೂ ಒಂದು ಸಾರ್ಥಕ ಅನಿಸ್ತು. ಮಳೆ ಅಂತ ಹೇಳಿದ್ರೆ ಮಳೆ ಬಂದರೆ ನಿಜವಾಗ್ಲೂ ಮಳೆ ಬೇಕು, ಆದರೆ ಹಬ್ಬದ ದಿನ ಮಳೆ ಹೊಡೆದ್ರೆ ಅಂದ್ಕೊಂಡು ಪ್ಲ್ಯಾನೆಲ್ಲ ಉಲ್ಟಾ ಪಲ್ಟಾ ಆಗ್ಬಿಡುತ್ತೆ ಅಲ್ವಾ ಅಂತ ಹೇಳಿ ಮಳೆ ಹೊಡೆದಿಲ್ಲ. ಹಾಗೆ ಎಲ್ಲ ಪಾತ್ರೆಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಡ್ತಾ ಇದ್ವಿ. ಆಗಲೇ ಒಂಥರ ಸುಸ್ತು ಸ್ಟಾರ್ಟ್ ಆಗೋಗ್ಬಿಡುತ್ತೆ ಹಬ್ಬದ ದಿನ. ಪಾಪ ಇನ್ನು ಇವ್ರು ಎಷ್ಟು ದಿನದಿಂದ ಮನೆ ಹಬ್ಬ ಎಲ್ಲ ಕ್ಲೀನ್ ಮಾಡಿ, ಹಬ್ಬಕ್ಕೋಸ್ಕರ ಮನೆ ಎಲ್ಲ ಕ್ಲೀನ್ ಮಾಡ್ತಾಯಿಲ್ಲ, ಪಾಪ ಅವ್ರಿಗೆ ಎಷ್ಟು ಸುಸ್ತಾಗಿರ್ಬೇಕಲ್ವ. ಹಾಗೆ ಫ್ರೆಂಡ್ಸ್, ಇಲ್ಲಿ ನನ್ನ ಮಗನ ಕೈಲಿ ಮೊಬೈಲ್ ಕೊಟ್ಟು ಕಳಿಸಿದೆ, ಹೋಗು ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ವೀಡಿಯೋ ಮಾಡ್ಕೊಬಾ ಅಂತ ಹೇಳಿ ವೀಡಿಯೋ ಮಾಡ್ಕೊಂಬಂದಿದ್ದಾನೆ. ಅಲ್ಲಿ ಯಾವ ಥರ ಸಂಜೆ ದೇವ್ರನ್ನ ತೊಳೆಯೋಕ್ಕೆ ತೊಗೊಂಡು ಹೋಗೋಕ್ಕಿಂತ ಮುಂಚೆ ಸಿದ್ಧತೆ ಮಾಡ್ಕೊತಾರೆ, ಹಾಗೆ ಎಲ್ಲ ವೀಡಿಯೋ ಮಾಡ್ಕೊಂಬಂದಿದ್ದಾನೆ. ಆದಷ್ಟು ವೀಡಿಯೋ ಮಾಡಿದ್ದಾನೆ, ನೋಡಿ ನೋಡಿ ಆಯಿತಾ. ಯಾಕೆಂತ ಹೇಳಿದ್ರೆ ನಾವೀಗ ಹೆಣ್ಮಕ್ಳು ಇದನ್ನೆಲ್ಲ ರೆಡಿ ಮಾಡಬೇಕಾದ್ರೆ ದೇವಸ್ಥಾನದ ಹತ್ರ ಹೋಗಿರೋದಿಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ಗಂಡಸರೇ ಹೋಗೋದಲ್ವ. ಈ ವಿಡಿಯೋ ನೋಡಬೇಕಾದ್ರೆ ನನಗೂ ಖುಷಿ ಆಯಿತು. ಇನ್ನೂ ತುಂಬಾ ಇತ್ತು, ನಾನು ಸ್ವಲ್ಪ ಸ್ವಲ್ಪ ಎಡಿಟ್ ಮಾಡಿ ಹಾಕಿದ್ದೀನಿ, ಯಾಕೆಂದರೆ ತುಂಬ ಲೆಂತ್ ಆಗಿಬಿಡುತ್ತೆ ಅಂತ ಅದಕ್ಕೆ ಎಡಿಟ್ ಮಾಡಿ ಹಾಕಿದ್ದೀನಿ. ಹಾಗೆ ವಿಡಿಯೋದಲ್ಲೂ ಸ್ವಲ್ಪ ಸ್ವಲ್ಪ ಮಧ್ಯ ವಿಡಿಯೋಗಳನ್ನ ಕೆಲವೊಂದು ಈ ಕತ್ತಿಗಳು ಅದೆಲ್ಲ ಬರುತ್ತಲ್ವ, ಅದನ್ನೆಲ್ಲ ಎಡಿಟ್ ಮಾಡೋಕ್ಕಿದ್ದೀನಿ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಕಾಪಿರೈಟ್ ಎಲ್ಲಿ ಇಶ್ಯೂ ಬರುತ್ತೆ ಅಂತ ಹೆದರಿಕೆ ಆಗುತ್ತೆ ನನಗೆ. ಇವಾಗ ಒಂದ್ಸರಿ ಕಾಪಿರೈಟ್ ಪ್ರಾಬ್ಲಮ್ ಆಗಿಬಿಟ್ಟಿತ್ತು ಆಯಿತಾ. ಎಂತ ಹೇಳಿದ್ರೆ ಮಕ್ಕಳೆಲ್ಲ ಈ ನಾಟಿ ಟೈಮಲ್ಲಿ ಗದ್ದೆಲಿ ಆಟ ಆಡ್ತಾ ಇರ್ತಾರಲ್ಲ, ಆ ವಿಡಿಯೋನ ಹಾಕಿದ್ದೆ. ಅದು ಯೂಟ್ಯೂಬವರು ಡಿಲೀಟೇ ಮಾಡಿಬಿಟ್ರು. ನಂಗೆ ಗೊತ್ತಿರಲಿಲ್ಲ ಏನಕ್ಕೆ ಡಿಲೀಟ್ ಮಾಡಿದ್ರು ಅಂತ. ಆಮೇಲೆ ಅದು ಮಕ್ಕಳುಗಳು ಒಂದು ಗದ್ದೆಲಿ ಆಟ ಆಡಿದ್ರು ಬೇರೆ ಮಕ್ಕಳು ನೋಡಿ ಇದೇ ಥರ ಮಾಡ್ತಾರೆ ಅನ್ನೋ ದೃಷ್ಟಿಯಿಂದ ಅನಿಸುತ್ತೆ. ಅಂದರೆ ಎಲ್ಲಾರು ಬೇರೆ ಕೆರೆ ಬಾವಿ ಕಡೆ ಹೋಗಿ ಬೀಳ್ತಾರೆ ಅನ್ನೋ ದೃಷ್ಟಿಯಿಂದ ಕಾಣಿಸುತ್ತೆ, ಡಿಲೀಟ್ ಮಾಡಿದರು. ಅದಕ್ಕೆ ಆದಷ್ಟು <laughs> ನೋಡಿ ನೋಡಿ ಕೇರ್ಫುಲ್ಲಾಗಿ ಎಡಿಟ್ ಮಾಡಿದ್ದೀನಿ. ನೋಡಿ, ಹಬ್ಬ ಅಂತ ಹೇಳಿದರೆ ದೇವ್ರನ್ನ ಇಲ್ಲಿ ತೇರು ನೋಡಿ, ಆ ತೇರು ನೋಡೋಕ್ಕೆ ಒಂಥರ ಖುಷಿ ಅಲ್ವಾ. ನೋಡಿ ಹೆಂಗೆ ಅಲಂಕಾರ ಮಾಡಿದ್ದಾರೆ. ನೈಟ್ ಟೈಮ್ ನೋಡಬೇಕು ನೀವು, ಲೈಟಿಂಗ್ಸಲ್ಲಿ ಸೂಪರ್ ಡೂಪರಾಗಿ ಕಾಣಿಸ್ತಾ ಇತ್ತು. ಈ ಹಬ್ಬಕ್ಕೋಸ್ಕರ ಎಷ್ಟೊಂದು ದಿನದಿಂದ ಪ್ರಿಪ್ರೇಷನ್ ಮಾಡಿದ್ದಾರೆ. ನೋಡಲಿಕ್ಕೆ ಇಷ್ಟೊಂದು ಸಿಂಪಲಾಗಿ ಕಾಣಿಸುತ್ತೆ, ಬಟ್ ಇದನ್ನು ಆ ತೇರು ಮಾಡೋರೇ ಇರ್ತಾರಲ್ವ, ಅವ್ರ ಹತ್ರ ಹೋಗಿ, ಅಂದರೆ ಸುಮಾರು ವರ್ಷ ನಿಲ್ಸುತ್ತಲ್ಲ ತೇರನ್ನ, ಅದನ್ನೆಲ್ಲ ರೆಡಿ ಮಾಡಿಸಿ ತುಂಬ ಕೆಲಸನೇ ಇದೆ. ನನಗೆ ಹಬ್ಬದ್ದು ಫುಲ್ ಮಹತ್ವಗಳನ್ನೆಲ್ಲ ಹೇಳಲಿಕ್ಕೆ ಗೊತ್ತು, ಬಟ್ ಸ್ವಲ್ಪ ಗೊತ್ತಿದೆ. ಆದರೂ ನನಗೆ ಹೇಳಲಿಕ್ಕೆ ಭಯ, ಎಲ್ಲಾರು ಹೆಚ್ಚು ಕಮ್ಮಿ ಆಗಿಬಿಡುತ್ತೆ ಅಂತ. ಅದಕ್ಕೆ ಆದಷ್ಟು ನನ್ನ ವಾಯ್ಸ್ ಓವರಲ್ಲೇ ಕೊಡ್ತಾಯಿದ್ದೀನಿ. ಮತ್ತು ಮಹತ್ವದ ಬಗ್ಗೆನೂ ನನಗೆ ಅಷ್ಟೇ ಹೇಳಲಿಕ್ಕೆ ಬರೋದಿಲ್ಲ, ಬಂದ್ರೂ ಹೇಳಿಬಿಟ್ರೆ ಎಲ್ಲಿ ತಪ್ಪಾಗ್ಬಿಡುತ್ತೋ ಅನ್ನೋ ಭಯ ಕೂಡ ಇದೆ.
ಆಯ್ತು, ಆಮೇಲೆ ಎದ್ದು ಬರೀ ಪಾತ್ರೆ ಹೊಡೆಯೋದು.
ಸುಮ್ಮನೆ ಗೊತ್ತಿಲ್ದೇ ಏನಲ್ಲೋ ಹೇಳಬಾರ್ದು. ಆದರೂ dodamma ಹಬ್ಬ ಅಂತ ಹೇಳಬೇಕಾದ್ರೆ ನಿಮಗೆಲ್ರಿಗೂ ಗೊತ್ತಿರುತ್ತೆ ಅಲ್ವಾ, ತಾಯಿ ಶಕ್ತಿ ಅದ್ರ ಬಗ್ಗೆ ಎಲ್ಲ ತಿಳ್ಕೊಳ್ಳಿ ನೀವು, ಓಕೆನಾ. ನಮ್ಮೂರು ನೋಡಿ ಫ್ರೆಂಡ್ಸ್, ಎಷ್ಟು ಚೆಂದ ಇದೆ ಅಲ್ಲ.
ಬ್ಯಾಟಿಂಗ್.
ಅದೊಂಥರ ಎಷ್ಟೇ RCC ಮನೆಗಳು ಏನೋ ಮತ್ತೊಂದು ಮಗದೊಂದು ಬಂದ್ರೂ ಈ ಹಳೆ ಮನೆಗಳು ನೋಡ್ಬೇಕಾದ್ರೆ ಎಷ್ಟೊಂದು ಖುಷಿಯಾಗುತ್ತೆ. ಅಕ್ಕಪಕ್ಕ ಮನೆಗಳು, ಮೇಲೆ ಬಸ್ ಸ್ಟ್ಯಾಂಡಲ್ಲಿ ಬಸ್ ಇಳಿದು ಬಂದರೆ ಮನೆ ತಲುಪ ತನಕನೂ ಎಲ್ಲರೂ ಪ್ರೀತಿಯಿಂದ ಇವಾಗ ಬಂದ್ರ, ಇವಾಗ ಬಂದ್ರ, ಇವಾಗ ಬಂದ್ರ ಅಂತ ಮಾತಾಡ್ಸ್ತಾರಲ್ವ, ಅದು ಚಂದ ಕೇಳೋಕ್ಕೆ ಹಿಂಗೆ ಸಾಲು ಸಾಲು ಮನೆ ಇದ್ದಾಗ. ನನ್ನ ಮಗ ಆದಷ್ಟು ಕ್ಯಾಪ್ಚರ್ ಮಾಡಿದ್ದಾನೆ, ಪರವಾಗಿಲ್ಲ ಒಂದು ವೀಡಿಯೋಗೆ ಅಪ್ಲೋಡ್ ಮಾಡೋಷ್ಟು. ಇಲ್ಲಿ ನೋಡಿ, ಪಾಪ ಇವ್ರಿಗೆಲ್ಲ ಗೊತ್ತಾಗ್ಬಿಡುತ್ತೆ ಅನಿಸುತ್ತೆ ಯಾವುದಾದ್ರು ಊರಲ್ಲಿ ಹಬ್ಬ ನಡೀತಾ ಇದೆ ಅಂತ. ಹಂಗೆ ಎಲ್ಲ ಜಾತ್ರೆನ ಬಂದು ಕಟ್ಟಿದ್ದಾರೆ. ಮಕ್ಳಿಗಂತೂ ಖುಷಿಯೋ ಖುಷಿ. ಬಲೂನೆಲ್ಲ ನೋಡಿ, ನಾವಾಗ ಚಿಕ್ಕರಲ್ಲಿ ಉಸಿರು ಬಂಡೆ ಅಂತ ಹೇಳ್ತಿದ್ವಿ, ನೀವು ಇವಾಗ ಎಲ್ಲ ಸ್ಟೈಲಾಗಿ ಬಲೂನ್ ಬಲೂನ್ ಅಂತ ಹೇಳ್ತೀವಿ. ಮಕ್ಳಿಗಂತೂ ಹಬ್ಬನೇ ಹಬ್ಬ. ಮಕ್ಳು ಬರೋದು, ಆಗಾಗ ದುಡ್ಡು ಕೇಳೋದು, ಕೊಡಿ ಕೊಡಿ ಅಂತ ಹೇಳೋದು, ನಾವು ಬೈದು ಕಳ್ಸೋದಲ್ಲ. ಆದರೆ ನಾವು ಚಿಕ್ಕದ್ರಲ್ಲೂ ಅದೇ ಕೆಲಸ ಮಾಡ್ತಾ ಇದ್ದಿದ್ದಲ್ಲ, ಕೊಡಿ ದುಡ್ಡು ಅಂತ, ಅದೆಲ್ಲ ಮರ್ತು ಬಿಡ್ತೀವಿ ಇವಾಗ. ಇವಾಗ ಮಕ್ಕಳು ಕೇಳೋದಕ್ಕೆ ನಿಮ್ಗೆ ಇನ್ನೇನು ಕೆಲಸ ಇನ್ನೇನು ಕೆಲಸ ಅಂತ ಬೈದು ಕಳಿಸ್ತೀವಿ. ಪಾಪ ನಮ್ಮ ಅಪ್ಪ ಅಮ್ಮನೂ ನಮಗೆ ಯಾಕೆ ಬೈಯೋದಕ್ಕೆ ಇವರೇನು ದುಡ್ಡೇ ಕೊಡಲ್ಲ ಅಂತ ಅಂದ್ಕೊಂಡಿರ್ತಿದ್ವಿ. ಈಗ ಗೊತ್ತಾಗುತ್ತೆ ಮಕ್ಕಳು ದುಡ್ಡು ಕೇಳಬೇಕಾದ್ರೆ ಎಷ್ಟೊಂದು ಕಷ್ಟ ಇರುತ್ತೆ ಎಲ್ಲದಕ್ಕೂ ಪದೇ ಪದೇ ಕೇಳ್ತಾಯಿದ್ರೆ ಕೊಡಲಿಕ್ಕೆ ಅಂತ. ನೋಡಿ, ದೇವರು ತೊಳೆಯೋಕ್ಕೆ ತಗೊಂಡೋಗೋಕ್ಕಿಂತ ಮುಂಚೆ ಯಾವ ಥರ ಸಿದ್ಧತೆನ ಮಾಡ್ತಾ ಇದ್ದಾರೆ ಇಲ್ಲಿ ಅಂತ.
ದೇವರು ಉಯ್ಯಕ್ ಬಿಡ್ತದ ಮೇಲೆ ಅಂತ.
ಯಾವಾಗಲೂ ಹಂಗೆಯ, ಯಾವಾಗಲೂ ಹಂಗೆಯ.
ಅಲ್ಲ, ಏನಾದ್ರು ಅದಕ್ಕೆ
ಬಟ್ಟೆ ಉಡ್ಸ್ತೀನಲ್ಲ, ಬಟ್ಟೆ ಉಡ್ಸ್ತೀನಲ್ಲ.
ಅಲ್ಲ, ಹತ್ತಿ ಗಿತ್ತಿ ಹಾಕಿದ್ರೆ ಹಾಕೋ.
ಬಿಡ್ಸ್ಬಿಟ್ಟು ಸೀರೆ ಉಡ್ಸು. ಆ ಕಡೆ ಇಟ್ಕೊಂಡು.
ಈ ಕಡೆ ಸೇರ್ಸು, ಈ ಕಡೆ.
ಬಿಡು, ಬಿಡು, ಉಪಚಾರ.
ಇಲ್ಲಿ ಈ ಕಡೆ ಸೇರ್ಸು.
ಆ ಕಡೆ ಸೇರ್ಸು.
ಇಲ್ಲಿ.
ಎತ್ತಕ್ಕೆ ಇದೆ. ಹಾಂ, ಸೇರ್ಕೊ ತಂದೆ.
ಇಲ್ಲಿ ಈ ಕಡೆ ಸೇರಿ.
ಒಂದ್ ಮಟ್ಟಕ್ಕೆ ಎರಡು ಒಂದ್.
ಇಲ್ಲಿಗೆ ಇಲ್ಲಿಂದ ಇದಾಕ್ಬೇಕಲ್ಲ.
ರಾಡ್ ತಗೋ.
ಇದು ಅಲ್ಲಿಗೆ ಹಾಕೋದು.
ಅದು ಅಲ್ಲಿ ಹಾಕುವ ಈಗ ಸರಿ ಅಲ್ವಾ?
ಒಂದು ನಿಮಿಷ ಪಕ್ಕದಲ್ಲಿ ಕೊಡು. ಏ, ಇಲ್ಲ.
ತಾಳೆ, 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 ತಾಳೆ.
ತಡಿಯಪ್ಪ, ತಡಿ ಬಂದ್ರು.
ನೀನ್ ಗಾಬರಿ ಮಾಡ್ತಾವ, ಕೊಡ್ತಾರೆ. ನೀನ್ ಗಾಬರಿ ಮಾಡ್ಬೇಡ, ನೀನ್ ಯಾಕೆ ಇದ್ ಮಾಡೋದು, ನೀನ್ ಎಲ್ಲಿಂದ ಹೇಳ್ಬೇಡ.
ಸೇರ್ಸಂಗ ಆಗ್ಬೇಕು.
ಬ್ರೈಟ್ನೆಸ್ ಗೊತ್ತು, ಬಿಸಿಲು ಕಾಣಕ್ಕಿಲ್ಲ. ಚೆನ್ನಾಗಿ ಕಾಣ್ತದೆ.
ಹ್ಞೂ, ಚೂರನ.
ಸ್ವಲ್ಪ ಮುಗ್ಕೆಲ್ಕೊಂಡು ಅದೇ ಮುಗ್ಕೆಲ್ಕೊಂಡು ತಗೋ, ಎಲ್ಲ ಬಿಡು, ಇಲ್ಲಿ ಬಿಟ್ಕೊಡ್ತೀನಿ ನಾನು.
ಹೋದಾ ಸುಮ್ಮನೆ.
ಫ್ರೆಂಡ್ಸ್ ಎಲ್ಲ ನೋಡ್ಕೊಂಬಂದ್ರ. ಅಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟಿಲ್ಲ. ನಮ್ಮ ಹಳ್ಳಿ ಭಾಷೆ ಕೇಳಲಿಕ್ಕೆ ಒಂದು ಖುಷಿ ಆಗುತ್ತೆ ಅಲ್ವಾ? ಆ ಭಾಷೆ, ಆ ಸೊಗಡು ಒಂಥರ. ಹಿಂಗೆ ಕೆಲವೊಬ್ಬರಿಗೆ ಸ್ಟೈಲಾಗಿ ಮಾತಾಡೋರಿಗೆ ಈ ಅವರೇ ನನಗೆ ರಾಗ ಎಳಿತಾರೆ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಆದರೆ ಆ ಭಾಷೆಗಿರೋ ಗತ್ತು ಸಖತ್ತು ಚಂದ ಅಲ್ಲ? ಅದನ್ನ ಕೇಳಲಿಕ್ಕೆ ಒಂದು ಸಂತೋಷ, ಖುಷಿ ಅಂತ ಹೇಳ್ಬೋದು. ಹಾಗೆಯೇ ಇವತ್ತು ಸಂಜೆ ಹರಕೆಗಿರೋ ಆಡುಗಳು ಇಷ್ಟು ದಿನ ಸಾಕಿದ್ರು, ಆದರೂ ಹರಕೆ ಕೊಡೋ ಪದ್ಧತಿ ಎಲ್ಲ ಇದೆ ಅಲ್ವಾ, ಅದಕ್ಕೆ ಅಂತ ಹೇಳಿ ಸಾಕೊಂಡಿದ್ವಿ. ಹಾಗೆ ಇವತ್ತು ಸಂಜೆಗೆ ಹಾಗೆ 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 ಅಂತ ಎಷ್ಟು ಸಲ ಹೇಳೋದನ್ನೋ ಗೊತ್ತಿಲ್ಲ.
ಇಲ್ಲ ಫ್ರೆಂಡ್ಸ್, ಚೆನ್ನಾಗಿದೆ.
ಸಂಜೆಗೆ ಅಡುಗೆ ಮಾಡಲಿಕ್ಕೆ ಎಲ್ಲ ರೆಡಿ ಆಯಿತಾ ಉಂಟು. ಎಲ್ರಿಗೂ ಈ ವಿಡಿಯೋ ಮಾಡ್ಕೋತಾ ಇದ್ರೆ ಒಂದು ನೆಗೆ, ಇವಳೀಗ ಯೂಟ್ಯೂಬ್ಗೆ ಹಾಕ್ತಾಳೆ ಹಾಕ್ತಾಳೆ, ಹೆಂಗೆಲ್ಲ ಕೂತಿರ್ತೀವಿ, ಯಾವ್ಯಾವುದೋ ಬಟ್ಟೆ ಹಾಕಿರ್ತೀವಿ, ಹಾಕ್ತಾಳೆ ಹಾಕ್ತಾಳೆ ಅಂತ ಅದೊಂದು ಖುಷಿ. ನೋಡಿ, ನೀವು ನೋಡಬೇಕಾದ್ರೆ ಎಷ್ಟೊಂದು ಚೆನ್ನಾಗಿ ಕಾಣಿಸುತ್ತೆ ನಮ್ಮನೆ ಅಂತ. ಅಪ್ಪನ ಮನೆ ಅಂತ ಹೇಳಿದ್ರೆ ಅದರದ್ದೊಂದು ಗತ್ತೇ ಬೇರೆ ಅಲ್ವಾ, ಖುಷಿಯಾಗುತ್ತೆ ಹೇಳ್ಕೊಳ್ಳಿಕ್ಕೆ ನಮಗೆ. ಅದು ಚಿಕ್ಕದಿರಲಿ ದೊಡ್ಡದಿರಲಿ ಹಳೆ ಮನೆಯಲ್ಲಿ, ಆದರೆ ಆ ಮನೇಲಿರೋ ಪ್ರೀತಿ ಖುಷಿ ಮತ್ತೆಲ್ಲೂ ಸಿಗೋದಿಲ್ಲ ಅಲ್ವಾ. ಇವರೆಲ್ಲ ತಮಾಷೆ ಮಾಡ್ತಾಯಿದ್ವಿ, ವಾಯ್ಸ್ ಓವರ್ ಡಿಲೀಟ್ ಆಗಿಬಿಟ್ಟಿದೆ ಅಲ್ಲ, ಆ ವಾಯ್ಸ್ನ ಡಿಲೀಟ್ ಮಾಡಿದೆ, ಯಾಕಂದರೆ ಎಂತೆಲ್ಲೋ ಮಾತಾಡ್ತಾಯಿದ್ವಿ ಅಂತ. ಎಲ್ಲ ಸೇರಿದಾಗ ಅದೊಂದು ಖುಷಿನೇ ಚಂದ ಅಲ್ಲ ನೋಡಲಿಕ್ಕೆ. ಆಗಲೇ ದೇವ್ರನ್ನ ಕೆರೆ ಹತ್ರದಿಂದ ತೊಳ್ಕೊಂಡು ಬಂದಮೇಲೆ ಪುನಃ ದೇವಸ್ಥಾನದ ಹತ್ರಕ್ಕೆ ಹೋಗ್ಬಿಟ್ಟು ದೇವರಿಗೆ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿ ಊರಲ್ಲೆಲ್ಲ ಮೆರವಣಿಗೆ ಮಾಡ್ತಾರೆ. ಆ ಮೆರವಣಿಗೆ ನೋಡಲಿಕ್ಕೆ ಎಷ್ಟೊಂದು ಖುಷಿಯಾಗುತ್ತೆ ಅಂತ ಹೇಳಿದ್ರೆ ತುಂಬಾ ಒಂದು ಮನಸ್ಸಿಗೆ ಅಷ್ಟೊಂದು ಖುಷಿಯಾಗುತ್ತೆ ಫ್ರೆಂಡ್ಸ್, ಅದನ್ನ ಹೇಳ್ಕೊಳ್ಳಿಕ್ಕೆ ಅಸಾಧ್ಯ. ತುಂಬ ವರ್ಷ ಆದಮೇಲೆ ಮಾಡ್ತಾ ಇರೋದು ಬೇರೆ ಅಲ್ವಾ. ತುಂಬ ಜನ ಸೇರಿಕೊಂಡಿದ್ರು. ಎಷ್ಟು ಜನ ಅಂದರೆ ಹಬ್ಬ ಆನ್ವಾಳ್ ತುಂಬ ಜನ ಜನ ಜನ. ಅದನ್ನ ನೋಡಲಿಕ್ಕೆ ಎರಡೇ ಕಣ್ಣಿರೋದು, ಆದರೂ ಎರಡು ಕಣ್ಣು ಸಾಲದು ಅಂತಲೇ ಹೇಳ್ಬೋದು. ಎಲ್ಲ ಮನೆ ಮನೆ ಹತ್ರ ಹೋಗಿ ಅರಿಶಿನ ಕುಂಕುಮ ಬಾಗಿನ ಕೊಡ್ತಾರೆ, ದೇವ್ರಿಗೆ ಪೂಜೆ ಮಾಡಿಸ್ಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಬರ್ತಾರೆ. ಎಲ್ಲ ಮನೆ ಮನೆ ಹತ್ರನೂ ಹಣ್ಣುಕಾಯಿ ಮಾಡಿಸ್ಕೊಂಡು ಪುನಃ ದೇವ್ರನ್ನ ತೇರಲ್ಲಿ ಕೂರಿಸ್ತಾರೆ. ಮತ್ತೆ ರಾತ್ರಿ ತೇರು ಎಳೆಯೋದಿರುತ್ತಲ್ಲ, ಅದಕ್ಕಿಂತ ಮುಂಚೆ ಊರಲ್ಲೆಲ್ಲ ಪೂಜೆ ಮಾಡಿಸ್ಕೊಂಡು ಮೆರವಣಿಗೆ ಮಾಡಿಕೊಂಡು ಹೋಗ್ಬೇಕಾದ್ರೆ ಆ ದೇವ್ರನ್ನ ನೋಡಲಿಕ್ಕೆ ಒಂದು ಖುಷಿ. ಎಲ್ಲ ಕುಣ್ಕೊಂಡು ದೊಡ್ಡೋರು ಸಣ್ಣವರು ಎಲ್ರಿಗೂ ಒಂದು ಖುಷಿ ನೋಡಿ. ಹಿರಿ ಜೀವಗಳಿಗೆ ಪಾಪ ಎಷ್ಟು ವರ್ಷ ಆಗಿತ್ತೋ ಹಬ್ಬ ಮಾಡಿ ಅಂತನೋ ಏನೋ, ಅವ್ರಿಗೆ ಒಂಥರ ಖುಷಿಯಿಂದ ಎಂಜಾಯ್ ಮಾಡ್ತಾರೆ. ತಾಯಿನ ಮೆರವಣಿಗೆ ಮಾಡೋದನ್ನ ನೋಡಿ ಫ್ರೆಂಡ್ಸ್, ಎಷ್ಟೊಂದು ನಿಮಗೂ ಕೂಡ ದೇವ್ರ ದರ್ಶನ ಆಗಿದೆ ಅಂತ ಅನ್ಕೊತೀನಿ. ನೋಡಿ ದೇವರು ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ ಅಮ್ಮ ಅಂತ ಹೇಳಿದ್ರೆ. ಹಾಗೆ 5 ನಿಮಿಷ ನೋಡಿ ಆಯಿತಾ. ಎಲ್ರಿಗೂ ನೀಟಾಗಿ ಪೂಜೆ ಮಾಡ್ಕೊಳ್ಳೋಕ್ಕೆ ಬಿಡ್ತಾಯಿದ್ರು. ಇಷ್ಟು ವರ್ಷ ಆದಮೇಲೆ ಹಬ್ಬ ಆಗ್ತಾಯಿದೆ ಅದಕ್ಕೆ ಅನಿಸುತ್ತೆ ಎಲ್ಲರಿಗೂ ನೀಟಾಗಿ ಪೂಜೆ ಮಾಡೋಕ್ಕೆ ಬಿಡ್ತಾಯಿದ್ರು. ಅರ್ಜೆಂಟ್ ಏನು ಮಾಡ್ತಾಯಿರಲಿಲ್ಲ, ಇಲ್ಲ ಅಲ್ಲಿ ಟೈಮ್ ಆಯಿತು ಹಾಗೆ ಹಿಂಗೆ ಅಂತ ಏನು ಹೇಳ್ತಾ ಇರಲಿಲ್ಲ. ನೀಟಾಗಿ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಟ್ಟಿತ್ತು. ಹಾಗೆ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾಯಿದೆ ನೋಡಿ ದೇವ್ರನ್ನ. ಅದನ್ನ ಹಿಂಗೆ ವೀಡಿಯೋದಲ್ಲಿ ನೋಡೋಕ್ಕಿಂತ ನೀವು ರಿಯಲಾಗಿ ನೋಡಬೇಕಿತ್ತು ಫ್ರೆಂಡ್ಸ್. ಅಪ್ಪ ಒಂದು ನಿಮಿಷ ಅಲ್ಲೇ ಸ್ಟ್ಯಾಚು ಆಗಿ ನಿಂತ್ಬಿಟ್ಟು ನೋಡೋಣ ಅಂತ ಅನ್ಸೋಷ್ಟು ಎದ್ದು ಬಂದಂಗೆ ಕಾಣ್ತಾಯಿತ್ತು ದೇವರು. ಹಾಗೆ ಈ dodamma ನ ಹಬ್ಬ ಅಷ್ಟೇ ಅಲ್ಲದೆ ವರ್ಷಕ್ಕೊಮ್ಮೆ ಯುಗಾದಿ ಹಬ್ಬ ಮಾಡುವಾಗ ದೇವ್ರನ್ನ ತೆಗೆದು ಪುನಃ ಅಲ್ಲಿ ಕೆರೆ ಹತ್ರ ಆವಾಗಲೇ ವೀಡಿಯೋ ತೋರಿಸ್ದೆ ಅಲ್ವಾ, ಅದೇ ಕೆರೆ ಹತ್ರ ಹೋಗಿ ದೇವ್ರನ್ನೆಲ್ಲ ತೊಳೆದು ಪುನಃ ಪೂಜೆ ಮಾಡಿ ದೇವಸ್ಥಾನದಲ್ಲಿ ಇಡೋ ಪದ್ಧತಿ ಇದೆ. ವರ್ಷ ವರ್ಷವೂ ಅದೇ ಥರ ಮಾಡ್ತಾರೆ ನಮ್ಮೂರಲ್ಲಿ ಯುಗಾದಿ ಹಬ್ಬದಲ್ಲಿ. ನೋಡಿ ತಾಯಿಗೆ ಮಂಗಳಾರತಿ ಮಾಡ್ತಾಯಿದ್ದಾರೆ.
ನೋಡ್ತಾ ಇದ್ರೆ ಏನು ವಾಯ್ಸ್ ಓವರ್ ಕೊಡಬೇಕು ಅಂತಲೇ ಗೊತ್ತಾಗ್ತಿಲ್ಲ, ನೋಡ್ತಾ ಇರೋಣ ಅನಿಸುತ್ತೆ. ವರ್ಷ ವರ್ಷ ಮಾಡಿದ್ರೂ ಖುಷಿನೇ ಅಂತ ಅನಿಸುತ್ತೆ. ಅಂದರೆ ಈ ವರ್ಷ ಮಾಡಿದಾರಲ್ಲ, ಇನ್ನು ನೆಕ್ಸ್ಟ್ ವರ್ಷ ಮಾಡೋದಿಲ್ಲ ಅಂದ್ಕೊತೀನಿ. ಆದರೂ ಇಷ್ಟೊಂದು ವರ್ಷ gap ಆಗ್ದಂಗೆ ಪದೇ ಪದೇ ಹಬ್ಬ ಮಾಡೋಂಗಿರಲಿ ಅಪ್ಪ ದೇವರೇ. ಖುಷಿ ನೋಡಲಿಕ್ಕೆ ಅದನ್ನ ಒಂಥರ ನಮಗೆ ಎಲ್ಲರಿಗೂ. ಯಾಕೆಂದರೆ ಹೆಣ್ಮಕ್ಳು, ಎಲ್ಲಿ ದೂರ ಕೊಟ್ಟಿರೋ ಹೆಣ್ಮಕ್ಳು, ನೆಂಟರು ಎಲ್ಲರೂ ಬಂದು, ಅದರಲ್ಲೂ ಹಾನ್ವಾಳ ಹಬ್ಬ ಮಾಡಿ 14 ವರ್ಷ ಆಗಿತ್ತು ಕಣ್ರು ಅಂತ ಹೇಳಿ ಎಸ್ಪೆಷಲಿ ಜಾಸ್ತಿ ಜನನೇ ಬಂದಿದ್ದರು ಆ ವರ್ಷ. ನೋಡಿ, ನಮ್ಮ ಅಣ್ಣ ಏನೋ ತಮಾಷೆ ಮಾಡ್ತಾ ಇದ್ದ, ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಅವನಂತ ಇದ್ದ, ಬಾಬಾ ಡ್ಯಾನ್ಸ್ ಮಾಡಿ ಡ್ಯಾನ್ಸ್ ಮಾಡಿ ಅಂತ. ನಮಗೆ ಇಲ್ಲಿ ಕೊಡಗಲ್ಲಿ ಮಾಮೂಲಿ ಡ್ಯಾನ್ಸ್ ವಾಲ್ಗ ಅಂತ ಹೇಳಿದ್ರೆ ಡ್ಯಾನ್ಸ್ ಮಾಡೋ ಅಭ್ಯಾಸ. ಆದರೂ ಅವ್ನು ಕರಿತಾ ಇದ್ದ, ಬಾ ಡ್ಯಾನ್ಸ್ ಮಾಡಿ ಅಂತ. ಆದರೂ ಯಾವ ಬೇಡ ಅಂತ ತಿಳ್ಕೊಂಡು ಸುಮ್ಮನೆ ಆದ್ವಿ. ಇದು ನೋಡಿ, ನೈಟು ಲೈಟಿಂಗಲ್ಲಿ ಹೆಂಗೆ ಕಾಣಿಸ್ತಾ ಇದೆ ನಮ್ಮ ಊರು ಅಂತ. ಮದುವೆ ಮದುವೆ ಹುಡುಗಿನೇ ಒಬ್ಬೊಬ್ಬರು ಮನೆ ಮುಂದೆನೂ ಸೀರಿಯಲ್ ಸೆಟ್ಟು ಲೈಟೇ, ಎಲ್ಲರ ಮನೆ ಮುಂದೆನೂ ಜಗ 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 ಅಂತ ಹೇಳ್ತಾಯಿತ್ತು. ಅವತ್ತಿಡೀ ಸ್ವರ್ಗದಿಂದನೇ ದೇವ್ರುಗಳೆಲ್ಲ ಇಳಿದು ಬಂದಂಗೆ ಕಾಣಿಸ್ತಾ ಇತ್ತು ಊರೊಳಗೆ. ಎಲ್ಲರ ಮನೆ ಮುಂದೆ ಲೈಟಿಂಗ್ಸು. ಯಬ್ಬ, ಆಚರಿಸಿದ್ರೆ ಹೆಂಗೆ ಎಲ್ಲರೂ ಖುಷಿಯಿಂದ ವಿಜೃಂಭಣೆಯಿಂದ ಆಚರಿಸ್ಬೇಕು. ಅದನ್ನ ನೋಡಲಿಕ್ಕೆ ಒಂದು ಖುಷಿ ಆಗುತ್ತೆ. ಅದರಲ್ಲೂ ನಮ್ಮ ಹಳ್ಳಿ ಕಡೆ ಆ ಪದ್ಧತಿ ಇದೆಯಲ್ವಾ, ಅದು ನಿಜವಾಗ್ಲೂ ಸೂಪರ್ ಡೂಪರ್ ಅಂತಲೇ ಅನ್ಬೋದು. ನೋಡಿ ಪಟಾಕಿಗಳು, ಎಲ್ಲರೂ ಪಟಾಕಿ ನೋಡಿರ್ತೀರ, ಎಸ್ಪೆಷಲಿ ಈ ಹಬ್ಬದಲ್ಲಿ ನೀವು ನೋಡಿ ಅಂತ ಈ ಥರ ವೀಡಿಯೋನೆಲ್ಲ ಪ್ಲೇ ಮಾಡಿದ್ದೀನಿ. ಹೆಂಗೆ ಡಿಫ್ರೆಂಟಾಗಿರೋ ಪಟಾಕಿಗಳನ್ನೆಲ್ಲ ಕಚ್ತಾಯಿದ್ರು, ನಾವು ನೋಡೇ ಇರಲಿಲ್ಲ. ಆದರೆ ಈ ಪಟಾಕಿ ಇದೆಯಲ್ಲ, ನೋಡ್ಲಿಕ್ಕೆ ಮಾತ್ರ ಚಂದ ಅನಿಸ್ತಿತ್ತು. ಎಂಥ ಹೊಗೆ ಅಂತ ಹೇಳಿದ್ರೆ ಅಪ್ಪ, ಒಂಥರ ಉಸಿರಾಡೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಹೊಗೆ. ಆದರೂ ಚೆನ್ನಾಗಿರಲಿ, ಒಂಥರ ಅಲಂಕಾರವಾಗಿರಲಿ ಅಂತ ಸುಮಾರು ಪಟಾಕಿಗಳು ಅದು ಇದು ಎಲ್ಲ ಮಾಡಿಸಿದ್ರು. ನೋಡಲಿಕ್ಕೆ ಒಂದು ಖುಷಿ ಆಗ್ತಾಯಿತ್ತು.
ಇಲ್ಲಿ ಜಾಗ ಬಿಡಗಟ್ಲೆ ಆಮೇಲೆ ಅದದು.
ನೋಡಿ ಫ್ರೆಂಡ್ಸ್, ಎಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ, ಇದು ಡ್ರೋನ್ ಶಾಟ್ ಅಲ್ಲ, RCC ಮನೆ ಮೇಲೆ ನಿಂತ್ಕೊಂಡು ಮಾಡಿರೋ ವಿಡಿಯೋ. ಪಾಪ ಅಲ್ಲಿ ಮಕ್ಕಳು ಕೂಡ ನನಗೆ ತುಂಬ ಚೆನ್ನಾಗಿ ವೀಡಿಯೋ ಮಾಡ್ಕೊಡ್ಲಿಕ್ಕೆ ಹೆಲ್ಪ್ ಮಾಡಿದ್ರು. ಅವರೇ ಮಾಡಿಕೊಟ್ಟಿದ್ದು ವೀಡಿಯೋ ಇದೆಲ್ಲ. ಎಷ್ಟೊಂದು ಜನ ಇದ್ದರು ಅಂತ ಹೇಳಿದ್ರೆ ನೋಡಿ, ತೇರು ಎಳೆಯೋ ಖುಷಿ ಇದೆ ಅಲ್ಲ ನನಗೆ. ಈ ತೇರು ಎಳಿಬೇಕಾದ್ರೆ ಪುನೀತ್ ರಾಜ್ಕುಮಾರ್ ಸರ್ದೊಂದು ಹಾಡು ನೆನಪಾಗ್ತಾ ಇತ್ತು ಅವ್ರದ್ದು. ಯಾವ ಫಿಲಮ ಅಂತ ಹೇಳಿದ್ರೆ ದೊಡ್ಡ ಮನೆ ಹುಡುಗ ಫಿಲಮ್ದು, ಹೊರಟವನೇ ಕಣೋ ರಥಬೀದಿಲಿ ರಾಜ ನಂಜುಂಡ ಅಂತ ಆ ಹಾಡೇ ನೆನಪಾಯ್ತಾ ಇತ್ತು. ಎಷ್ಟೊಂದು ಚೆನ್ನಾಗಿದೆ ಆ ಹಾಡಿಗೂ ಈ ತೇರು ಹೋಗ್ತಾ ಇರೋದಕ್ಕೂ. ಅಬ್ಬಾ, ನಿಜ ನನಗೆ ವಾಯ್ಸ್ ಓವರ್ ಕೊಡ್ತಾಯಿದ್ರು ಮನಸ್ಸಲ್ಲಿ ಒಂಥರ ಆ ಫೀಲಿಂಗ್, ಅದು ಅವ್ರವ್ರ ಊರಲ್ಲಿ ಅವ್ರವ್ರಿಗೆ ಆ ಒಂದು ಅನುಭವ ಆಗುತ್ತೆ. ನಿಜ ಏನೋ ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂದಂಗೂ ಆಗ್ತಾಯಿತ್ತು ನನಗೆ. ಎಷ್ಟು ವರ್ಷದ ಮೇಲೆ ಹಬ್ಬ ಆಗ್ತಾಯಿದೆ, ಚೆನ್ನಾಗಾಯಿತು ಅನ್ನೋ ಒಂದು ಖುಷಿ, ಸಾರ್ಥಕತೆ, ಎಲ್ಲೂ ಕಿರಿಕಿರಿ ಇಲ್ದೇ ಎಲ್ಲರೂ ಸೇರಿ ಒಟ್ಟಾಗಿ, ಅದರಲ್ಲೂ ನಮ್ಮಪ್ಪ ಯಜಮಾನ ಆಗಿದ್ದಾಗ ಒಂದು ಎಲ್ಲೂ ಸಣ್ಣ ಸಣ್ಣ ಪುಟ್ಟ ತೊಂದರೆ ಆಗ್ದಂಗೆ ನೀಟಾಗಿ ಹಬ್ಬ ಆಯ್ತಲ್ಲ ಅನ್ನೋ ಖುಷಿನೂ ಕೂಡ ನಮಗೆ ಇತ್ತು. ಅದೊಂಥರ ಜವಾಬ್ದಾರಿನೂ ಕೂಡ ನಮ್ಮ ತಲೆ ಮೇಲೆ ಇತ್ತೇನೋ ಅಂತ ಅನ್ಬೋದು. ಅಯ್ಯೋ, ಏನಾದ್ರು ಒಂಚೂರು ಹೆಚ್ಚು ಕಮ್ಮಿ ಆಗ್ಬಿಟ್ರೆ ಎಲ್ಲಿ ನಮ್ಮ ಅಪ್ಪಾಜಿ ಕೆಟ್ಟ ಹೆಸರು ಬರುತ್ತೋ ಅನ್ನೋ ಭಯ ಬೇರೆ ನಮಗೆ. ಅದು ಏನೂ ಆಗಿಲ್ಲ, ದೇವ್ರ ಪುಣ್ಯದಿಂದ ನೀಟಾಗಿ ಎಲ್ಲ ನೀಟಾಗಾಯಿತು. ಎಷ್ಟೊಂದು ಜನ ಇದ್ದಾರೆ ನೋಡಿ ಫ್ರೆಂಡ್ಸ್. ಹೇಳ್ತಾ ಹೋದರೆ ಸಾಲದೇ ಇಲ್ಲ, ವರ್ಣಿಸಿದಷ್ಟು ಸಾಲೋದಿಲ್ಲ ಅಂತ ಹೇಳ್ತಾರಲ್ಲ ಹಾಗೆ. ಅದು ತೇರು ಹೋಗ್ಬೇಕಾದ್ರೆ ಫಾಸ್ಟಾಗಿ ಹೋಗ್ಬಿಡುತ್ತೆ ಅಂತ ಹೇಳಿ ಅದ್ರ ಕೆಳಗೆ ಅದೆಂತ ಚಕ್ಕಡಿ ಚಕ್ಕಡಿ ಅಂತೇನೋ ಕೊಡ್ತಾಯಿರೋ, ತಪ್ಪು ಸರಿ ಅಂತ ಗೊತ್ತಿಲ್ಲ. ನಾನು ಇದು ಯಾಕೆ ಹಿಂಗೆ ಆಗಾಗ ಕೊಡ್ತಾ ಇದ್ದಾರೆ ಅನ್ಕೋತಾ ಇದ್ದೆ. ಹಾಗೆ ಹೇಳಿದ್ರು, ಎಳಿಬೇಕಾದ್ರೆ ತುಂಬ ಜನ ಎಳಿತಾ ಇರ್ತಾರಲ್ವ, ಗೊತ್ತಾಗೋದೇ ಇಲ್ಲ, ಫಾಸ್ಟಾಗಿ ಹೋಗ್ಬಿಡುತ್ತೆ ಅಂತ ಹೇಳಿ ಅವಾಗವಾಗ ಅದನ್ನ ನಿಲ್ಲಿಸ್ಕೊಂಡು ನಿಲ್ಲಿಸ್ಕೊಂಡು ಅದನ್ನ ಅದಕ್ಕೆ ಚಕ್ಕಡಿ ಏನೋ ಕೊಟ್ಕೊಂಡು ಎಳ್ಕೊಂಡು ಹೋಗ್ತಾಯಿದ್ರು. ಎಷ್ಟೊಂದು ಜನ, ಇನ್ನೂ ತುಂಬ ಜನ ಇದ್ದರು. ವೀಡಿಯೋದಲ್ಲಿ ಸ್ವಲ್ಪ ಸ್ವಲ್ಪನೇ ಕ್ಯಾಪ್ಚರ್ ಆಗಿರೋದು. ಯಪ್ಪ, ಒಂದು ಕಲ್ಲು ಬಿದ್ದರೂ ಕಾಣಿಸ್ಲಾರ್ದಷ್ಟು ಜನ ಇದ್ದರು, ಅಷ್ಟೊಂದು ಜನ ಇದ್ದರು. ಹಾಗೆ ಈ ತೇರನ್ನ ಎಳ್ಕೊಂಡು ಪುನಃ ಆಗಲೇ ಕೆರೆ ಹತ್ರ ಹೋಗಿರ್ತಾರಲ್ವ, ಅಲ್ಲಿ ದೇವಸ್ಥಾನ ಇದೆಯಲ್ಲ, ಅಲ್ಗಂಡು ಎಳ್ಕೊಂಡೋಗಿ ದೇವ್ರನ್ನ ಅಲ್ಲಿ ಗಂಟ ಎಳ್ಕೊಂಡು ಹೋಗ್ಬಿಟ್ಟು ಬರ್ತಾರೆ. ನೆಕ್ಸ್ಟ್ ಡೇ ತೇರನ್ನ ತೊಗೊಂಬರ್ತಾರೆ ವಾಪಸ್ಸು. Dodamma ದೇವಸ್ಥಾನದಲ್ಲಿ ತಾಯಿನ ಇಟ್ಬಿಟ್ಟು ತೇರನ್ನ ತೊಗೊಂಬರ್ತಾರೆ ನೆಕ್ಸ್ಟ್ ಡೇ. ಆ ವಿಡಿಯೋನೂ ಕೂಡ ಇನ್ನು ಮುಂದೆನೂ ಕಂಟಿನ್ಯೂ ಆಗುತ್ತೆ ಫ್ರೆಂಡ್ಸ್. ಇವತ್ತಿನ ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಹಾಗೆ ಇದೇ ವಿಡಿಯೋ ಕಂಟಿನ್ಯೂಯೇಷನ್ ನೋಡಬೇಕು ಅಂತ ಹೇಳಿದರೆ ಮುಂದಿನ ವಿಡಿಯೋ ಗಂಟ ಕಾಯಿರಿ. ಹಾಗೆ ಪ್ರತಿಯೊಂದು ವಿಡಿಯೋನು ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ನಮಗೂ ಸಪೋರ್ಟ್ ಮಾಡಿ ಅಂತ ಹೇಳುತ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Take care, bye bye friends.